ಬೀದಿ ಬದಿ ವ್ಯಾಪಾರಸ್ಥರು ಕಾಂಗ್ರೆಸ್ ತೊರೆದು ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆ. ನಗರಸಭೆಯಿಂದ ಬೀದಿ ಬದಿ ವ್ಯಾಪಾರಸ್ಥರಿಗೆ ಅನುಕೂಲವಾಗಲಿಲ್ಲ. ಚಿಂತಾಮಣಿ ನಗರದ ವಾರ್ಡ್ ನಂಬರ್ 25ರ ಕೆಜಿಎನ್ ಬಡಾವಣೆಯ ನಿವಾಸಿ ಹಾಗೂ ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ತಾಲೂಕು ಅಧ್ಯಕ್ಷರಾದ ಸೂಫಿ ಸಲೀಂ ಹಾಗೂ ಗೆಳೆಯರು ಇಂದು ಶಾಸಕರಾದ ಜೆಕೆ ಕೃಷ್ಣಾರೆಡ್ಡಿ ಅವರ ಸಮ್ಮುಖದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ತೊರೆದು ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ಸೇರ್ಪಡೆಯಾದವರನ್ನು ಶಾಸಕರಾದ ಜೆಕೆ ಕೃಷ್ಣಾರೆಡ್ಡಿ ಅವರು ಪಕ್ಷದ ಶಾಲು ಹೊದಿಸಿ ಹೂವಿನ ಹಾರ ಹಾಕಿ ತಮ್ಮ ಪಕ್ಷಕ್ಕೆ ಬರಮಾಡಿಕೊಂಡರು. ಈ ಸಂದರ್ಭದಲ್ಲಿ ಮಾತನಾಡಿದ ಸೂಫಿ ಸಲೀಂ, ಕಳೆದ 2 ವರ್ಷಗಳಿಂದ ನಗರಸಭೆಯಿಂದ ಬೀದಿ ಬದಿ ವ್ಯಾಪಾರಸ್ಥರಿಗೆ ಯಾವುದೇ ರೀತಿಯಾದಂಥ ಅನುಕೂಲವಾಗಲಿಲ್ಲ. ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರ ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿ ಬೀದಿ ಬದಿ ವ್ಯಾಪಾರಸ್ಥರ ಅಭಿವೃದ್ಧಿಗಾಗಿ ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಿರುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡರಾದ ಶೇಖ್ ಸಾದಿಕ್, ನಗರಸಭೆ ಸದಸ್ಯರಾದ ಸಲೀಂ ಪಾಷಾ, ಉರುಫ್ ಅಲ್ಲು, ಟಿಪ್ಪು ನಗರ, ಆಕಲು ಸುಧಾಕರ್, ಲೋಕೇಶ್ ಎನ್, ಕೆಎಸ್ ಬಾಬು, ಶಬೀರ್ ಅಹ್ಮದ್, ಜಗದೀಶ್, ರಫಿ, ಯಾಸಿನ್ ಬೇಗ್, ಸಮೀವುಲ್ಲಾ, ಇರ್ಷಾದ್ ಅಹ್ಮದ್, ಫಿರೋಜ್, ಮುನ್ವರ್ ಪಾಷಾ, ಚಂದ್ ಪಾಷಾ, ಬಾಬಾಜಾನ್, ಫರೋಜ್, ಅಫ್ಸರ್ ಪಾಷಾ, ಮಧು, ಕೊತ್ತೂರು ಬಾಬು, ಚಂದ್ ಪಾಷಾ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಇವತ್ತು ನಮ್ಮ ಜೊತೆ ಸೇರ್ಪಡೆ ಆಗಕ್ಕೆ ಒಪ್ಪಿದ್ದಾರೆ. ಅವರಿಗೆ ಶಾಲು ಹಾಕೋ ಮುಖಾಂತರ ಪಕ್ಷಕ್ಕೆ ಮೊದಲು ನಮ್ಮ ಶಾಸಕರು ಬರಮಾಡಿಕೊಳ್ಬೇಕು ಅಂತ ಮನವಿ ಮಾಡ್ತೀವಿ.
ಹಾಗೆ ಸರ್, ಈ ಕಡೆ ನೋಡಿ ಸರ್. ಇಲ್ಲ.
ಇದ್ದಾರೆ.
ನಗರದ ಬೀದಿ ಬದಿ ವ್ಯಾಪಾರಸ್ಥರ ವ್ಯಾಪಾರದ ಒಕ್ಕೂಟದ ಅಧ್ಯಕ್ಷರಾಗಿರ್ತಕ್ಕಂಥ ಆ ಒಂದು ಸೂಫಿ ಸಲೀಂ ಅವರು ಮತ್ತು ಅವರ ಗೆಳೆಯರೆಲ್ಲರೂ ಕೂಡ ಸುಮಾರು ಒಂದು 10 ಜನ ಇವತ್ತು ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಹಾಗಾಗಿ ಅವರಿಗೆ ಮೊದಲನೇದಾಗಿ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ. ಅವರು ಕಳೆದ 4 ವರ್ಷಗಳಿಂದ ಬೀದಿ ಬದಿ ವ್ಯಾಪಾರಸ್ಥರ ಒಕ್ಕೂಟದ ಅಧ್ಯಕ್ಷರಾಗಿ ಅವರದ್ದೇ ಆದಂಥ ಅನೇಕ ಸಮಸ್ಯೆಗಳಿರ್ತವೆ. ಆ ಸಮಸ್ಯೆಗಳನ್ನೆಲ್ಲವನ್ನು ಕೂಡ ಕಾಲ ಕಾಲಕ್ಕೆ ಅವರು ಬಗೆಹರಿಸ್ಕೊಂಡು ಬಂದಿರತಕ್ಕಂಥದ್ದು. ಹಾಗಾಗಿ ಇವತ್ತು ಅವರಿಗೆ ಈಗಾಗಲೇ ಅವರು ಹೇಳಿದಾಗೆ ನಗರಸಭೆಯಲ್ಲಿ ಸಾಕಷ್ಟು ವಿಚಾರಗಳಲ್ಲಿ ಅವ್ರಿಗೆ ನೊಂದು ಇವತ್ತು ಬೇಡ, ನಾವು ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆ ಆಗಬೇಕು ಅಂತೇಳಿ ಇವತ್ತು ತೀರ್ಮಾನವನ್ನು ತಗೊಂಡಿದ್ದಾರೆ. ಬಹುಶಃ ಎಲ್ಲೋ ಒಂದು ಕಡೆ ಕಳೆದ 10 ವರ್ಷಗಳಿಂದ ನಾನು ನನ್ನ ಕ್ಷೇತ್ರದ ಇಂಥ ಜಾತಿ ಧರ್ಮ ಅನ್ನದೇ ಯಾವುದೇ ಒಂದು ಧರ್ಮಕ್ಕೆ ಹೆಚ್ಚು ಒತ್ತು ಕೊಡಲಿಲ್ಲ, ಜಾತಿಗೆ ಒತ್ತು ಕೊಡಲಿಲ್ಲ ಅಂದರೆ ಎಲ್ಲರೂ ಕೂಡ ಸಮನಾಗಿ ನಾವು ಸ್ವೀಕರಿಸಿಕೊಂಡು ಇವತ್ತು ಬರ್ತಾ ಇರ್ತಕ್ಕಂಥ ಕಾರಣ, ಜೊತೆ ಅಭಿವೃದ್ಧಿ ಕೂಡ ನಾವು ಮಾಡ್ತಾ ಇರ್ತಕ್ಕಂಥ ಕಾರಣ ಮತ್ತು ಭಾಳ ವಿಶೇಷವಾಗಿ ಎಲ್ಲರನ್ನೂ ಕೂಡ ಬಡವ ಶ್ರೀಮಂತ ಅನ್ನುವಂಥ ಭೇದ ಭಾವ ಇಲ್ಲದೆ ಇವತ್ತು ಎಲ್ಲರನ್ನೂ ಕೂಡ ಒಗ್ಗೂಡಿಸ್ಕೊಂಡು ಹೋಗುವಂಥ ಕೆಲಸವನ್ನು ನಾನೇನು ಕಳೆದ 10 ವರ್ಷದ ಎರಡೂ ಅವಧಿಯಲ್ಲಿ ಮಾಡ್ಕೊಂಡು ಬಂದಿದ್ದೇನೆ. ಹಾಗಾಗಿ ಬಹುಶಃ ಇದೊಂದು ನಮಗೆ ಸೇಫ್ ಪ್ಲೇಸು ಮತ್ತು ಸೂಕ್ತವಾಗಿರ್ತಕ್ಕಂಥ ಜಾಗ ಅಂತೇಳಿ ಇವತ್ತು ಸೂಫಿ ಸಲೀಂ ಅವರು ಮತ್ತು ಅವರ ಗೆಳೆಯರು ಎಲ್ಲರೂ ಕೂಡ ತೀರ್ಮಾನ ಮಾಡಿ ಇವತ್ತು ಜೆಡಿಎಸ್ ಪಕ್ಷಕ್ಕೆ ಬಂದಿದ್ದಾರೆ. ನಾನು ಮತ್ತೊಮ್ಮೆ ಅವರನ್ನು ಸ್ವಾಗತಿಸಿ ಇನ್ನು ಮುಂದೆ ಕೂಡ ಎಲ್ಲ ಒಟ್ಟೊಟ್ಟಾಗಿ ಕೆಲಸವನ್ನು ಮಾಡುವಂಥದ್ದು. ಮತ್ತು ಈಗಿನ ಚುನಾವಣೆ ಕೂಡ ಕೇವಲ ಇನ್ನೊಂದು 2 ತಿಂಗಳು ಇರೋದ್ರಿಂದ ಸೂಫಿ ಸಲೀಂ ಅವ್ರಿಗೂ ಕೂಡ ಮತ್ತು ಅವ್ರ ಗೆಳೆಯರಿಗೂ ಕೂಡ ಮತ್ತು ಈ ಭಾಗದಲ್ಲಿ ಇವತ್ತು ಇವರೆಲ್ಲರೂ ಕೂಡ ಸೇರಬೇಕಾದ್ರೆ ನಮ್ಮ ನಗರಸಭಾ ಸದಸ್ಯರಾದಂಥ ಅಲ್ಲು ಅವರು ಮತ್ತು ನಮ್ಮ ಸಾದಿಕ್ ಅವರು, ಬಾಬು ಅವರು ಮತ್ತು ಈ ಭಾಗದಲ್ಲಿರ್ತಕ್ಕಂಥ ನಮ್ಮ ಮಧು ಅವರು ಎಲ್ಲರೂ ಕೂಡ ಈ ಒಂದು ಸೇರ್ಪಡೆಗೆ ಕಳೆದ 3 ತಿಂಗಳಿಂದ ಕೂಡ ಮಾತಾಡಿ ನಮಗೆ ಬೇರೆ ಬೇರೆ ಅಧಿವೇಶನ ನಡೀತಾ ಇತ್ತು. ಕೆಲವೊಮ್ಮೆ ನನಗೆ ಮೈಗೆ ಹುಷಾರಿರಲಿಲ್ಲ, ಹೀಗಾಗಿ ಸ್ವಲ್ಪ ತಡ ಆಯಿತು. ಆದರೂ ಕೂಡ ಇವತ್ತು ಅದಕ್ಕೆ ನಿಗದಿ ಮಾಡಿ ಇವತ್ತು ಸೇರ್ಪಡೆ ಆಗಿದ್ದಾರೆ. ನಿಜವಾಗ್ಲೂ ಕೂಡ ನನಗೆ ಸೂಫಿ ಅವರು ನನಗೆ ಸೇರ್ಪಡೆ ಆಗಲಿಲ್ಲ ಅಂದರೂ ಕೂಡ ಎಲ್ಲಾದರೂ ಸಿಕ್ಕಿದಾಗ ಕೂಡ ನಾವು ಭಾಳ ವಿಶೇಷವಾಗಿ ಆತ್ಮೀಯವಾಗಿ ಮಾತಾಡ್ತಾ ಇದ್ವಿ. ನಾನು ಯಾವುದೇ ಪಕ್ಷದಲ್ಲಿದ್ದರೂ ಕೂಡ ನನ್ನನ್ನು ಆತ್ಮೀಯವಾಗಿ ಮಾತನಾಡುವಂಥ ಒಂದು ವಿಶ್ವಾಸ, ಗೆಳೆತನ ಇವರೊಬ್ಬರೇ ಅಲ್ಲ, ಬೇರೆ ಬೇರೆಯವರು ಕೂಡ ಮಾತನಾಡೋದು ಇದೆಲ್ಲ ಕೂಡ ಇದೆ. ಹಾಗಾಗಿ ಇವತ್ತು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗಿರೋದ್ರಿಂದ ನನಗೆ ಭಾಳ ವಿಶೇಷವಾಗಿ ಇವತ್ತು ಸಂತೋಷ ಆಗಿದೆ. ಹಾಗಾಗಿ ಇದಕ್ಕೆ ಸಹಕರಿಸಿದ ನಮ್ಮ ಎಲ್ಲ ಮುಖಂಡರಿಗೂ ಕೂಡ ಇವತ್ತು ಅವ್ರಿಗೂ ಕೂಡ ಅಭಿನಂದಿಸಿ ಮತ್ತು ಇವತ್ತು
ಎಲ್ಲ ಬೀದಿ ಬದಿ ವ್ಯಾಪಾರಸ್ಥರು 10 ಜನ ನಾವು ಸದಸ್ಯರು ಹಾಗೂ ಬೀದಿ ಬದಿ ವ್ಯಾಪಾರಸ್ಥರು ಸಂಘಟನೆ ಅಂತ ಬೀದಿ ಬದಿ ವ್ಯಾಪಾರ ಸಂಘಟನೆ ಒಕ್ಕೂಟದ ಚಿಂತಾಮಣಿ ಶಾಖೆ ಅಧ್ಯಕ್ಷರಾಗಿ 4 ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇದ್ದೀನಿ ಹಾಗೂ ಅದ್ರ ಜೊತೆಗೆ TVC ಸದಸ್ಯರು ಆಗಿದ್ದೀನಿ.
ಸದಸ್ಯರು.
ಇವತ್ತು ಈ ಕಾರ್ಯಕ್ರಮ ಮಾಡೋ ಉದ್ದೇಶ ಏನಂದರೆ, ಇವತ್ತು ಪಕ್ಷ ಬಿಟ್ಟು ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆ ಆಗೋ,
ಕಾಂಗ್ರೆಸ್
ಕಾಂಗ್ರೆಸ್ ಬಿಟ್ಟು ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆ ಆಗೋಕ್ಕೆ ಕೇವಲ ಬೀದಿ ಬದಿ ವ್ಯಾಪಾರಸ್ಥ ಅಭಿವೃದ್ಧಿ ಕಾರಣ. ಕಳೆದ 3 ವರ್ಷದಿಂದಗಳ ನನ್ನ ಸಂಘಟನೆ ಅಧ್ಯಕ್ಷರಾಗಿ, TVC ಸದಸ್ಯನಾಗಿ ನಗರಸಭೆಯಲ್ಲಿ ಯಾವುದೇ ರೀತಿ ನನಗೂ ಆಗಲಿ ನನಗೆ ಬೀದಿ ಬದಿ ವ್ಯಾಪಾರಸ್ಥರಿಗೂ ಏನೂ ಅನುಕೂಲ ಆಗಿಲ್ಲ, ಅನುಕೂಲ ಆಗೋದಿಲ್ಲ ಅಂತ ಲಾಸ್ಟ್ ತೀರ್ಮಾನಕ್ಕೆ ಬಂದ ಮೇಲೆ ನಮ್ಮ ಶಾಸಕರ JK Krishnareddy ಅವರ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದೀವಿ. ನಮಗೆ ಶಾಸಕರ JK Krishnareddy ಅವರು ನಮ್ಮ ಬೀದಿ ಬದಿ ವ್ಯಾಪಾರಸ್ಥರಿಗೆ ನಮಗೂ ಯಾವುದೇ ರೀತಿ ಅದು ಇವತ್ತವರೆಗೂ ತೊಂದರೆ ಆಗಿಲ್ಲ, ಇನ್ನು ಮುಂದೆನೂ ಆಗೋದಿಲ್ಲ ಅಂತ ನಂಬಿ ನಮ್ಮ ಅಭಿವೃದ್ಧಿಗೆ ನಮಗೆ JK Krishnareddy ಸಹಕಾರ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಈ ದಿವಸ ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದೀವಿ.
ಬಹುಗ್ರಾಮ.